ನನಗೊಂಥರ ಖುಷಿ, ಈ ಥರ ಎದುರಿಸೋದಂದ್ರೆ ಭಾಳ ಖುಷಿ. ಇದ್ರ ಮಧ್ಯೆ ಸುಮಾರು ಸತಿ ಜೈಲಿಗೆ ಹೋಗೋದು, ಬರೋದು, ಹೋಗೋದು, ಬೇರೆ ಬೇರೆ ಊರಿಗೆ ಹೋಗಿ ಟಿಫನ್ ಮಾಡಿ ಬಂದಂಗೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೇದಕ್ಕೆ, ಯಾವ್ದು ಕೆಟ್ಟದ್ದು ಮಾಡಿದ್ರೆ ನನಗೆ ಇದಾಗೋದು.
ಓಕೆ.
ಬಟ್ ಇದ್ರ ಮಧ್ಯೆನೂ ಪಿತೂರಿ ಮಾಡಿದರು.
ಹ್ಮ್ ಹ್ಮ್
ಆಮೇಲೆ ನನ್ನ ನನ್ನ ಕಾರಿಗೆ ಇವತ್ತೆಲ್ಲ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೀನಿ. ಕಾರಣ ಏನಂದರೆ, ಕೊಲ್ಲೂರು ನೂರು ಜನ.
ಈ ಕಾರ್ಗೆ ಸಿ ಸಿ ಕ್ಯಾಮ್ರಾ?
ಹೌದು.
ಹಾಂ ಹಾಂ.
ಕೊಲ್ಲೂರು ನೂರು ಜನ, ಉಳ್ಸೋನು ಒಬ್ಬನೇ, ಆ ಭಗವಂತ.
ಹ್ಮ್
ಆ ಭಗವಂತ ಯಾರ ಮನಸ್ಸಲ್ಲೇ ಇವತ್ತು ನನ್ನ ಕಾರಲ್ಲಿ ಅದೇ ಇದು ಗಾಂಜಾ ಅಥವಾ ದೋ ನಂಬರ್ ನೋಟು ಅಥವಾ ಈ ಕಂಟ್ರಿ ಪಿಸ್ತಲ್ಗಳು ಇಡುವಂಥ ಪ್ಲ್ಯಾನ್ಗಳು ಮಾಡಿದ್ರು ಆ ಎರಡು ಸಾವಿರದ ಹದಿಮೂರಲ್ಲಿ.
ಹ್ಮ್
ಶೈರಾಬಾನು ಐಗಿಳಿ ಅಂತ, ಜೂನಿಯರ್ ಭವ್ಯ ಅಂತ ಫೇಮಸ್ ಆರ್ಟಿಸ್ಟ್, ಅವಳಿಗೆ ಆ ಟೈಮಿಗೆ ಹತ್ತು ಸಾವಿರ ಕೊಡ್ತಾಯಿದ್ರು.
ಹ್ಮ್ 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 ಹ್ಮ್
ಹತ್ತು ಸಾವಿರ ಕೊಡೋ ಟೈಮಿಗೆ ಆ ಎಮ್ಗೆ ನಾನು ನನ್ನ ಆಟೋ ನಾನು ನಂತರ ಒಂದು ಆ್ಯಟಿಟ್ಯೂಡ್ ಒಂಥರ ಗತ್ನಲ್ಲಿ ನಾನು ಆ ಸದಾಶಿವ ಮತ್ತು ನಮ್ಮೇನು ಸುಭಾಷ್ ಆರ್ಟಿಸ್ಟ್ ಕರ್ಕೊಂಬರೋಣ ಬನ್ನಿ ಅಂತ ನಾವಲಗಿ ಕರ್ಕೊಂಡ, ಜಗದಾಳ್ ನಾವಲಗಿ. ಅವ್ರದ್ದು ಅಲ್ಲಿ ನಾಟಕ ಒಂದು ಫೇಮಸ್ ನಾಟಕ, ಅವ್ರದ್ದು ಒಂದು ನಾಟಕ ನಂದೊಂದು ಪಾತ್ರ ಅಲ್ವಾ ಇದು, ಉಪೇಂದ್ರನೂ ಒಂದು ಕ್ಯಾರೆಕ್ಟ್ರು.
ಓಕೆ.
ಅವ್ರು ಕರ್ಕೊಂಬರಕ್ಕೆ ಹೋದಾಗ ಅವರು ಹಾಂ ಇವನೇನೋ ಉಪೇಂದ್ರ ಹೌದನ, ಹ್ಞೂ ಆಯ್ತು ಬ್ಯಾಗ್ ಹಿಡಿ ಅಂತ ಹೇಳೋಂಗ.
ಹ್ಞೂ ಹಾಂ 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 ಹಾಂ
ನನಗೊಂಥರ ಏನೋ ಹಿಂಸೆ ಅನ್ನಿಸ್ತು. ನಾನು ಹೇಳಿದೆ, ಸದಾ ಹೇಳಪ್ಪ ಸರಿ ಅನ್ಸಂಗಿಲ್ಲ ಸುಭಾಷ್ ಹೇಳು ಅಂತಂದೆ. ನಾನು ಏ ಅಣ್ಣ ಸುಮ್ಮನೆ ನೀನು ಗೊತ್ತಾಗಲ್ಲ. ಯಾ ಯಾಕಂದ್ರೆ ಅಷ್ಟೊತ್ತಿಗೆ ನಾನು ಮಾಲಿಂಗ್ಪುರ ಆಟೋ ಸ್ಟ್ಯಾಂಡ್ ಒಂದು ಲೀಡ್ರ್ ಆಗ್ಬಿಟ್ಟಿದ್ದೆ.
ಓಕೆ. ಹ್ಞೂ ಹ್ಞೂ
ಆ ಲೀಡ್ರಿಕ್ಕಿನೂ ಇತ್ತು. ಆಮೇಲೆ ಯಾರೇ ಪ್ರತಿಯೊಬ್ಬರ ಮನೆಗೆ ಹೋದ್ರು ನಾನು ಹೋದರೆ ನೀವು ಬಂದಮೇಲೆ ಆಟೋ ಸ್ಟ್ಯಾಂಡ್ ಸುಧಾರಣೆ ಆಯಿತು, ನೀವು ಬಂದಮೇಲೆ ಕರೆಕ್ಟ್ ಪೇಮೆಂಟ್ ತೊಗೋತಾರ, ಹೆಚ್ಚಿಗೆ ಪೇಮೆಂಟ್ ತೊಗೊಂಡ್ರೆ ದಂಡ ಹಾಕೋದು, ಫ್ರೀಯಾಗಿ ಪೊಲೀಸರು ಮೊದಲೆಲ್ಲ ಹಾಗೆ ಹೋಯ್ತಿದ್ರು. ನಾ ಬಂದಮೇಲೆ ಪೊಲೀಸರೇ ಬಾಬು ನೀವು ಮಾಡಿದ ಕರೆಕ್ಟ್ ಅದ, ನೀವು ಪ್ರತಿಯೊಬ್ಬರ ಕಡೆ ದುಡ್ಡು ಇಸ್ಕೊರಿ, ಹಂಗೆ ಯಾರು ನಮ್ಗೆ ಹೇಳ್ರಿ ಅಂತ ಪಿ ಎಸ್ ಐಗಳು ಅವ ಆ ಟೈಮಲ್ಲಿ ಮುದ್ರಡ್ಡಿ ಸಾಹೇಬು, ಪಠಾಣ್ ಸಾಹೇಬು, ಈ ಥರ ಒಳ್ಳೊಳ್ಳೆ ಆಫೀಸರ್, ನಮ್ಮ ಪಡೋಲ್ಕರ್ ಸಾಹೇಬರು, ಖ್ಯಾತನ್ ಸಾಹೇಬರು, ಇವನ್ನೆಲ್ಲ ನೆನೆಸ್ಕೋಬೇಕು ನಾವು. ಅವಾಗ ಏನಾಯ್ತಂದರೆ ಈ ಸಂದರ್ಭದಲ್ಲಿ ಅವ್ರು ಕರ್ಕೊಂಬರಕ್ಕೆ ಹೋದಾಗ ಇಲ್ಲಿ ಒಳ್ಳೆ ಹೆಸರಿದ್ದಾಗ ಸ್ವಲ್ಪ ಆ್ಯಟಿಟ್ಯೂಡ್ ಇತ್ತು ನೋಡ್ರಿ ಮನುಷ್ಯನಿಗೆ, ನಾನು ಗತ್ನಾಗೆ ಇರಬೇಕು, ಹಿಂಗೆ ಇರಬೇಕು ಅಂತ. ಆ ಟೈಮಲ್ಲಿ ಆ ಎಮ್ಮನ್ ಕರ್ಕೋದಾಗ ಹಿಂಗಂದು ನಾನು ಹೇಳಿದೆ, ಹೇಳಪ್ಪ ಅಂತ. ಅವನೇ ಆ ಸುಭಾಷ್ ಅಂದ, ನೋಡ್ರಿ ಮೇಡಮ್ ಹಂಗೆ ಹೇಳ್ಬೇಡ್ರಿ, ಅವ್ರು ಒಂಥರ ಬೇರೆ ಥರ ಅದಾರ, ಏ ಇಂಥವ್ರು ಭಾಳ ಜನ ನೋಡೇನು ಬಿಡು ಅಂದ್ರೆ ಅವ್ರು.
ಹ್ಮ್ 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 ಹೌದು.
ಫ್ಯಾಕ್ಟ್.
ಹ್ಮ್
ಅಂದ ತಕ್ಷಣ ಈಗ ಅಷ್ಟು ಮಾಡ್ತಾರ. ಆಮೇಲೆ ಸುದ್ದು ಆಮೇಲೆ ಅಲ್ಲಿಂದ ಆಟೋದಾಗ ಕರ್ಕೊಂಬಂದು ಟೀ ಕುಡಿದು ಸ್ಪಾಟಿಗೆ ಬಂದ್ವಿ, ಬಸವನವ್ರ ಪ್ಲಾಟ್. ಅವತ್ತು ನಮ್ಮ ಸಾಯಂಕಾಲ ಕಾರ್ಯಕ್ರಮ. ಅಷ್ಟೊತ್ತಿಗೆ ನನಗದು ಡಾನ್ಸ್ ಪ್ರಾಕ್ಟೀಸ್ ಮಾಡಿರಿ ಅಂದರು. ಆ ಯಮ್ಮ ಅಲ್ಲಿ ಗುರು ಆಗ್ಬಿಟ್ಲು ಅವಾಗಲೇ.
ಹ್ಮ್ ಹ್ಮ್
ಏಯ್ ಉಪೇಂದ್ರ ಅವರೇ, ಅದು ಹಂಗೆ ಮಾಡಿದ್ರೆ ಆಗಲ್ಲ, ಹಿಂಗೆ ಮಾಡಿರಿ, ನಮ್ಮ ಜೊತೆಗೆ ಮಾಡಿರಿ ಅಂದೆ.
ಹ್ಮ್ ಹ್ಮ್ ಹ್ಮ್
ನಾನು ಸಾಂಗೇ ನೋಡಿಲ್ಲ ಅಂದೆ. ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಮಾಡ್ರಿ, ನಾನು ಹೆಂಗೆ ಬರ್ತದೆ ಹಂಗೆ ಮಾಡ್ತೀನಿ ಅಂದೆ.
ಹ್ಮ್ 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 ಹ್ಮ್
ಅವತ್ತು ಚಾಂದಿನಿ ಚಲೆಗೆ ಚಾಂದಿನಿ ಒಂದು ಸಾಂಗು ಆ ಯಮ್ಮನ ಜೊತೆ ಮಾಡಿದೆ.
ಹ್ಮ್ ಹ್ಮ್
ಅದನ್ನ ನೋಡಿ ಮತ್ತೊಂದು ಮಾಡಿಸಿದ್ರು ಮಾಲೀಕನ್ನು ಹೋರಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗೆ ಮಾಡ್ಬೇಕು ಗೊತ್ತಿಲ್ಲ. ಬಟ್ ಒಂದು ವಿಪರ್ಯಾಸ ಅಂದರೆ ಈ ಬಿಟ್ವೀನ್ ಒಳಗೆ ನಾನು ಗುಲ್ಬರ್ಗ ದರ್ಗಾದ ಉರ್ಸಿಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೇಮ್ ಹ್ಯಾಟು, ಒಂದು same jacket, red jacket,
ಹ್ಮ್ ಹ್ಮ್ ಹ್ಮ್
ಆ ಜಾಕೆಟ್ಗಳನ್ನ ತೊಗೊಂಡು ಆ ಶ ಹಾಕೊಂಬಂದಿದ್ದೆ. ಅದೊಂದೇ ನನ್ನ ಕಾಸ್ಟ್ಯೂಮ್ ಅವಾಗ.
ಓಕೆ.
ಅದು ಹೆಂಗಾಯ್ತು ಅಂದರೆ ಫುಲ್ ಹೈಲೈಟ್ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿ ಎಕ್ದಮ್ ಪರ್ಫೆಕ್ಟ್ ಪೋ ಪೋಸ್ ಎಲ್ಲ ಬರೋದು ಇದು.
ಉಪೇಂದ್ರ
ಮತ್ತು ಅವಾಗ ಡೈಲಾಗ್ಗಳು ಕ್ಯಾಸೆಟಲ್ಲೇ ಬರ್ತಾಯಿದ್ವು ಸಿನಿಮಾಗಿನ ಮುಂಚೆನೆ.
ಓಕೆ ಹೌದು.
ಅವಾಗ ಏನು ಮಾಡಿದೆ ಹೇಳ್ರಿ, ಒಂದು ಸಣ್ಣ ವಾಕ್ಮನ್ ಟೇಪ್ ತೊಗೊಳ್ಳೋದು, ಅದು ಹಾಕ್ಕೊಳ್ಳೋದು, ಬರ್ಕೊಳ್ಳೋದು, ಡೈಲಾಗ್ ಹೇಳೋದು, ಹಾಕ್ಕೊಳ್ಳೋದು, ಬರ್ಕೊಳ್ಳೋದು, ಹೇಳೋದು, ಈ ಥರ ಪ್ರಾಕ್ಟೀಸ್ ಮಾಡಿದೆ. ಆ ವಾಯ್ಸ್ ಬರಬೇಕಲ್ಲ, ಅವಾಗ ಏನಂತ ಆ ವಾಯ್ಸ್ನು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹೌದು.
ಆಮೇಲೆ ಆವತ್ತಿನ ಆ ಕಾರ್ಯಕ್ರಮ ಏನು ನೈಟ್ ಮಾಡಿದ್ವಿ, ಸಕ್ಸಸ್ಫುಲ್ ಆಯಿತು. ಮಾರನೇ ದಿನ ಅಮ್ಮ ಇಲ್ಲ ನನ್ನ ಜೊತೆ ಕಾರ್ಯಕ್ರಮ ಇದೆ ಬೇರೆ ಅಂತ ಸಿಂಧಿ ಕುರ್ಬೇಟ್ ಕರ್ಕೊಂಡು ಹೋದ್ಲು.
ಹ್ಮ್ ಹ್ಮ್
ನಾನು ಇಲ್ಲಿ ಒಂಥರ ಮನುಷ್ಯನಿಗೆ ಕ್ಯೂರಿಯಾಸಿಟಿ ನೋಡ್ರಿ, ಆ ಸುಭಾಸನ್ನು ಜೊತೆ ಕರ್ಕೊಂಡು ಹೋದೆ, ಬಾ ಸುಭಾಸ್ ಹೋಗೋಣ ಅಂತ. ಅಲ್ಲಿ ಹೋಗ್ತೀವಿ, ಸಂಜೆ ಒಂದು ಆರು ಗಂಟೆಗೆ ಹೋಗಿ ಊಟ ಗೀಟ ಮಾಡಿಸಿದ್ರು. ಎಂಟು ಗಂಟೆಗೆ ಸ್ಟೇಜ್ ಹತ್ತಿದ್ವಿ. ಎಂಥ ಸ್ಟೇಜ್ ಹೇಳ್ರಿದು, ದೊಡ್ಡ ಟ್ರ್ಯಾಕ್ಟರು, ಟ್ರ್ಯಾಕ್ಟರ್ ಮೇಲೆ ಸ್ಟೇಜು,
ಸ್ಟೇಜು. ಓ
ಅಂಥ ಹತ್ತು ಕಡೆ ಕಾಂಪಿಟೇಷನ್,
ಹ್ಮ್ ಹ್ಮ್
ಒಂದೊಂದು ಬ್ಯಾಚ್ ಕಡೆ ಹೋಗಿದ್ವಿ. ನನಗೆ ಇಷ್ಟೊಂದು ಡ್ಯಾನ್ಸ್ ಆಗ್ತದೆ ಗೊತ್ತಿರಲಿಲ್ಲ. ಸಂಜೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಬೆಳಗಿನ ಜಾವ ಎಂಟು ಗಂಟೆವರೆಗೂ ಡ್ಯಾನ್ಸೇ ಡ್ಯಾನ್ಸ್.
ಓಹೋ ಹೋ ಹೋ.
ನಂದಾದ್ಮೇಲೆ ನಿಮ್ಮದು, ನಿಮ್ದಾದ್ಮೇಲೆ ಇವರು, ಇವರು, ಹಿಂಗೆ ಒಂದು ಹತ್ತು ಜನ ಇರ್ತಿದ್ರು. ಬೆಳಗ್ಗೆ ಪೇಮೆಂಟ್ ಎಷ್ಟು ಕೊಡ್ಬೇಕು ಸರ್ ಅವರು?
ಹ್ಮ್ ಎಷ್ಟು ಕೊಟ್ಟರು?
ನೂರ ಹತ್ತು ರೂಪಾಯಿ ಕೊಟ್ಟು ಒಂದು ತೆಂಗಿನಕಾಯಿ ಕೊಟ್ಟರು, ನೆಕ್ಸ್ಟ್ ಬರ್ರಿ ಅಂತ. ನಂದೇ ಬಂದು ಹೋಗ್ರೋ ಖರ್ಚಾಗಲ್ಲ ಇದು ಹೆಂಗ್ರಿ ಅಂತಂದೆ.
ಹಾಂ ಹಾಂ ಹಾಂ
ಇಲ್ಲ ಇಲ್ಲ ಇದೇ ಇದು ಮಾಡ್ರಿ ಅಂತ. ಬಟ್ ಅದು ಒಂಥರ ಫಸ್ಟ್ ಪ್ರೋಗ್ರಾಮ್, ಫಸ್ಟ್ ಇದು. ಅಲ್ಲಿಂದ ಸ್ಲೋಲಿ ಈ ಕಲೆ ಹತ್ರ ಕಡೆ ಹೊರಟೆ. ಆವಾಗ ನಮ್ಮ ಕೋಳಿಗೂಡು ಬಸಣ್ಣವ್ರು ಅಂದರೆ ಮಹಾಲಿಂಗ್ಪುರದ ಒಬ್ಬ ಕಿಂಗ್ ಮ್ಯಾನ್, ಈಗ ಅದು ಡಾನ್ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತೀನಿ ನಾನು. ಬಟ್ ಆ ಮನುಷ್ಯ ಅಂತ ಒಳ್ಳೆ ಮನುಷ್ಯ ಅಂದರೆ ಕೋಳಿಗೂಡು ಬಸಣ್ಣ ಅಂದರೆ ಡಿಕ್ಟ ವಜ್ರಮಣಿ ಥರನೇ ನೋಡೋಕ್ಕೆ.
ಹ್ಮ್ ಹ್ಮ್
ಮನಸ್ಸು ಮಾತ್ರ ಇಂಥ ಸ್ಮೂತ್ ಅಂದರೆ ಆ ನಗರಸಭೆಯಲ್ಲಿ ಕಾರ್ಮಿಕರಿಗೆ ಯಾವುದೇ ಪೇಮೆಂಟ್ ಆಗಿಲ್ಲ, ಮನೆಯಿಂದ ಪೇಮೆಂಟ್ ತಂದು ಅವ್ರು ಕೊಟ್ಟು ಆಮೇಲೆ ಅವ್ರ ಪೇಮೆಂಟ್ ದುಡ್ಡು ತಕ್ಕೋತಾ ಇದ್ರು. ಅಂಥ ಒಳ್ಳೆ ಮನುಷ್ಯ.
ಹಾಂ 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 ಓಕೆ.
ಬಟ್ ಅವ್ರ ಹಿನ್ನೆಲೆ ಬೇಡ ನಮಗೆ, ಬಟ್ ನನಗೇನು ಒಳ್ಳೆ ಇರೋದ್ರೆ ಅದು. ಅಲ್ಲಿಂದ ಅವ್ರದ್ದು ಏನಂದ್ರು, ಅವ್ರದ್ದೊಂದು ಮಾರುತಿ ಥಿಯೇಟ್ರ್ ಅಂತ ಒಂದು ವಿಡಿಯೋ ಥಿಯೇಟ್ರ್ ಇತ್ತು ಸರ್.
ಹ್ಮ್ ಹ್ಮ್
ಅಲ್ಲಿ ಸಿನಿಮಾಗಳು ಬರ್ತಾ ಇದ್ವಲ್ಲ, ಅವಾಗ ಒಂಬತ್ತುವರೆಗೆ ಸಿನಿಮಾ ಸ್ಟಾರ್ಟ್, ಐದೈದು ಶೋ ಅವಾಗ ಆ ಟೈಮಲ್ಲಿ.
ಹ್ಮ್ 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 ಓಕೆ.
ಅವಾಗ ನನಗೇನಂದರು, ಇಲ್ಲ ನೀನು ಇದು ಅಡ್ವರ್ಟೈಸ್ಮೆಂಟ್ ಗಾಡಿ ನೀನು ಚೆನ್ನಾಗಿದೆಯಾ, ಸ್ಟ್ರಾಂಗ್ ಇದೆ, ನಿನ್ನ ಬಗ್ಗೆ ಕೇಳಿದ್ದೀನಿ, ನಿಮ್ಮಂಥವ್ರು ನಮ್ಗೆ ಇರಬೇಕು, ನಿಮ್ಮ ಬಾಗಲಕೋಟೆದು ಸ್ಟೋರಿ ಕೇಳೀನಿ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಹ್ಞೂ ರೀ ಅಣ್ಣ ಅಂತ ನಾ ಇದ್ದೆ ರೀ. ಅವ್ರ ಪಾಪ ನಾನು ಪಕ್ಕದಲ್ಲೇ ಕೂರಿಸ್ಕೊಂಡು ನನಗೆಲ್ಲ ಅವ್ರು ಏನು ತಿಂತಾರೆ ಹುಡುಕು ಇದು ಮಾಡ್ತಾರೆ, ಬೇರೆಯವ್ರಿಗೆ ಅವಕಾಶ ಇರಲಿಲ್ಲ ಒಳಗಡೆ, ಅಷ್ಟು ಸ್ಟ್ರಿಕ್ಟ್ ಮನುಷ್ಯ.
ಹ್ಮ್ ಹ್ಮ್
ಅವ್ರದ್ದೇ ಆಟೋ, ಅವ್ರದ್ದೇ ಏನೊಂದು ಥಿಯೇಟ್ರದ್ದು ಅಡ್ವರ್ಟೈಸ್ಮೆಂಟ್ಗೆ ಹೋಗ್ತಾ ಇದ್ದೆ. ಆವಾಗ ನಮ್ಮ ಮಾನಿಕ್ ಭಾಷಾ ಅಂತ ಒಬ್ಬ ರಜನಿಕಾಂತ್ ಅವನು, ಅವನೇನಂದರೆ ಈ ಗಾಡಿಗಳು ತುಂಬೋದು ಒದರೋದು, ಗಾಡಿಗೆ ಕ್ಲೀನರ್ ಅವ.
ಹ್ಮ್ ಹಾಂ
ಅವನ ಹೇರ್ ಸ್ಟೈಲ್ಗೆ ಇಷ್ಟೆಲ್ಲ ರಜನಿಕಾಂತ್ ಅಂತಿದ್ರು ಅವನು.
ರಜನಿಕಾಂತ್ ಸ್ಟೈಲ್. ಹ್ಮ್ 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 ಹ್ಮ್
ಅವ್ನಿಗೆ ಮಾನಿಕ್ ಭಾಷಾ ಅಂತ ಹೆಸರಿಟ್ರು ಅಲ್ಲಿ ಜನ.
ಅವನು ನನಗೆ ಒಂದು ಕಡೆ ಗುರು ಆದ.
ಹ್ಮ್ ಹ್ಮ್
ಅಲ್ಲ ಅವನಿಗೇನಂದ್ರೆ ಎಣ್ಣೆ ಹೊಡೆಯೋ ಚಟ ಜಾಸ್ತಿ. ಹೌದಾ, ಏ ಬಾಬು ನಾ ಬಾಯಿಲೆ ಅಂದ್ರು. ನಾನು ಹೇಳ್ರಿ ತೋ ಮೈಕ್ ಹಿಡೀರಿ ಅಡ್ವರ್ಟೈಸ್ಮೆಂಟ್ ಮಾಡಿ ಸಿನಿಮಾದ್ದು ಅಂದರು. ನಂಗೆ ನಾಚಿಕೆ ಒಂಥರ ಇದು ಇರೋನು, ನಿಮ್ಗೆ ಗೊತ್ತಲ್ಲ ಮೈಕ್ ಹಿಡಿದು ಇವತ್ತು ಕಲ್ತ್ರೆ ಮುಂದೆ ನೀವು ಭಾಳ ದೊಡ್ಡ ಇದು ಆಗ್ತೀರಿ ಅಂತ.
ಹೌದು.
ಅವಾಗ ಅವ್ರು ಏನು ಮಾಡಿದ್ರು, ಎಣ್ಣೆ ಹೊಡೆದು ಊಟ ಮಾಡಿ ಮಲ್ಗ್ತಿದ್ರು. ನಾ ಆಟೋ ಓಡಿಸ್ಕೊಂಡು ಒಂದು ಕಡೆ ಅಡ್ವರ್ಟೈಸ್ ಮಾಡಿದೆ, ಮಾರುತಿ ಚಿತ್ರಮಂದಿರಕ್ಕೆ ಇಂಥ ಸಿನಿಮಾ ಬಂದಿದೆ ಬರ್ರಿ, ನಾಲ್ಕು ಆಟಗಳು, ಇದು ರೊಟೇಷನ್ ಬಿತ್ತು ನನಗೆ.
ಬರ್ರಿ,
ಆಮೇಲೆ ಏನಾಯ್ತಂದ್ರೆ ಅವ್ನು ಬರೋ ಪೇಮೆಂಟ್ ಅವ್ನಿಗಿತ್ತು, ಅದು ನನಗೆ ಒಂಥರ ರೊಟೇಷನ್ ಕುಂತು ಒಳ್ಳೆ ಒಂದು ಮಾರ್ಕೆಟು ನನಗೆ ಫೀಲ್ ಆಯಿತು. ಓ ಮೈಕ್ ಹಿಡ್ದು ಹಿಂಗೆ ಮಾಡ್ಬೋದು. ಅದ್ರಾಗೆ ಆ ಡೈಲಾಗ್ಗಳು ಪ್ರಾಕ್ಟೀಸ್ ಏನು ಮಾಡಿದೆ, ಆ ಡೈಲಾಗ್ಗಳು ಅದ್ರಾಗೆ ಹೊಲಗಳು ನೋಡ್ರಿ, ಈ ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಮನೆಗಳು ಇರ್ತಿರ್ಲಿಲ್ಲ, ಯಾರೂ ಇರ್ತಿರ್ಲಿಲ್ಲ, ಭಯ ಇರ್ತಿರ್ಲಿಲ್ಲ.
ಹೇಳ್ತಾ ಹೋಗ್ತಿದ್ರಿ. ಹೌದು, ಹೌದು.
ಅವಾಗ ಆ ಡೈಲಾಗ್ಗಳದ್ದು ಹಾಂ ಲವ್ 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 ಏನು ಮಾಡ್ತೀಯ ಅಂತ ಸುಮ್ಮನೆ ನಮ್ಮ ಅಷ್ಟಕ್ಕೆ ಆ ಉಪೇಂದ್ರ ಡೈಲಾಗ್ ಹೇಳ್ಕೊಂಡು ಹೇಳ್ಕೊಂಡು ಅಲ್ಲಿ ಪ್ರಾಕ್ಟೀಸು ಫಸ್ಟ್ ಫಿಲಮ್ಗೆ.
ಹಾ ಡೈಲಾಗ್ ಮೈಕಲ್ಲಿ ಹೇಳಿದ್ರೆ ಒಂದು ಇದು. ಓಕೆ ಹ್ಮ್ ಹ್ಮ್
ಏ ಪಿಕ್ಚರ್ ಏನು ರಿಲೀಸ್ ಆಯ್ತು ನೋಡ್ರಿ, ನನ್ಗೆ ಭಯಂಕರ ಮಾರ್ಕೆಟ್ ಬಂತು.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಮಾರ್ಕೆಟ್, ಎಲ್ಲೋದ್ರು ಉಪೇಂದ್ರ ಉಪೇಂದ್ರ, ಎಲ್ಲಿ ಬೇಕಾದ್ರೆ ಸೆಲ್ಫಿ, ಎಲ್ಲಿ ಬೇಕಾದ್ರೆ ಇದು.
ಓಕೆ
ಜೂನಿಯರ್ ಅನ್ನೋ ಪದಕ್ಕೆ ದೊಡ್ಡ ಅರ್ಥ ಬಂದ್ಬಿಡ್ತು.
ಓಹೋ ಹ್ಮ್
ಬಟ್ ಈ ಅರ್ಥ ಬರೋದಕ್ಕೂ ಒಂದು ಕಾರಣ ಇದೆ.
ಹ್ಮ್
ಏನಂದ್ರೆ ನಾನೇನು ಸಿನಿಮಾಗಳಿಗೆ ಹೋಗ್ತಿದ್ದೆ, ಸಿನಿಮಾದ ಆ್ಯಕ್ಟ್ ಮಾಡ್ಬೇಕಂತ ಇತ್ತು.
ಹ್ಮ್ ಹ್ಮ್
ಆಟೋದಲ್ಲಿ ಇಟ್ಕೊಂಡೇನು ಬೆಂಗಳೂರಿಗೆ ಹೋಗಿ ಸೀರಿಯಲ್ಗಳು ಮಾಡಿ ಬರ್ತಾ ಇದ್ದೆ. ಅವಾಗ ಜೂನಿಯರ್ ಶಿವರಾಜ್ ಕುಮಾರ್ ಇಸ್ಮಾಯಿಲ್ ಪರಿಚಯ ಆಗ್ತಾರೆ ನನಗೆ. ಅವ್ರು ಅವ್ರಿಗೆ ಫಿದಾದೆ ನಾನು.
ಹ್ಮ್ ಹ್ಮ್ ಹ್ಮ್
ಏನದೆ ಅಂದರೆ, ಅಣ್ಣ ನಿಮ್ಮ ಜೊತೆ ಕಾರ್ಯಕ್ರಮ ಕರ್ಕೊಂಡು ಹೋಗ್ರಿ, ಒಂದು ಡಾನ್ಸ್ ಮಾಡಿಸ್ರಿ, ಮುಕಾಬಲ, ಘರಾನ ಮೊಗುಡು, ಚಿರಂಜೀವಿ, ಇವರೆಲ್ಲ ಫ್ಯಾನ್ಗಳು ನಾನು, ವಿಷ್ಣು ಸರ್ದು, ಈ ಥರ ಇವರೆಲ್ಲ ಸಾಂಗ್ ಹಾಕ್ಕೊಂಡು ಮಾಡ್ತಾ ಮಾಡ್ತಾ ನಾನು ಹೋಗಿ ಒಂದು ಚಾನ್ಸ್ ಇದ್ದೆ.
ಹೌದು.
ಆ ಮನುಷ್ಯ ಏನು ಮಾಡಿದೆ ಅಂದರೆ, ಫಸ್ಟ್ ಗದಗ ಬರ್ರಿ ಅಂದರು, ಗದಗ ಹೋದೆ, ಅಲ್ಲಿ ಕೊಡಲಿಲ್ಲ. ನೆಕ್ಸ್ಟು ಸೌದತ್ತಿಗೆ ಬರ್ರಿ ಅಂದರು, ಸೌದತ್ತಿಗೂ ಕೊಡಲಿಲ್ಲ. ನೆಕ್ಸ್ಟ್ ಅವ್ರ ಊರು ಮೂಡ್ಲಿಗಿಗೆ ಬರ್ರಿ ಅಂದರು, ಅಲ್ಲೂ ಕೊಡಲಿಲ್ಲ.
ಹ್ಮ್ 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 ಹೌದು ಹ್ಮ್
ಇರಲಿ ಬಿಡಿ ಅಂದೆ ನಾನು. ಇದೇನು ದೊಡ್ಡ ಮಹಾಲ್ ನನಗೆ ಅಂತ ನಾನು ಒಂದು ಕಲ್ಪನೆ. ಅದಾದಮೇಲೆ ಅವ್ರಿಗೆ ಕರ್ಕೊಂಡೋಗಿ ನಡ್ರಿ ಅಲ್ಲಿ ಸಿನಿಮಾಗೆ ಪರಿಚಯ ಮಾಡಿಸ್ರಿ, ಇದು ಪರಿಚಯ, ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದೆ ಆ ಟೈಮಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಡಿ ಅದು ಆಗಲಿಲ್ಲ. ಬಟ್ ಏನು ನಾನು ಇಲ್ಲಿ ಉಪೇಂದ್ರ ಆಗಿ ಬಂದಲ್ಲ, ಇದು ಯಾಕೆ ನೆನಪಾಯ್ತಂದ್ರೆ ಅವಾಗ ವೇದಿಕೆಗಳೇ ಸಿಗಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ವೇದಿಕೆ ಕರೆದು ಕೊಟ್ಮೇಲೆ ನನಗೊಂದು ವೇದಿಕೆ ಸಿಗ್ತಲ್ಲ. ನಾನು ಸುಮಾರು ಇವತ್ತಿಗೊಂದು ಇಪ್ಪತ್ತು ಸಾವಿರ ಕಲಾವಿದ್ರು ನಾನು ವೇದಿಕೆ ಕೊಟ್ಟಿರ್ಬೋದು ನಾನು.
ನೀವು?
ನನಗೆ ಹೌದು, ನನಗೆ ಅವತ್ತೇನು ಆಗಿಲ್ಲ, ನನಗೆ ಅವ್ರು ಕೊಡಲಿಲ್ಲ.
ಹ್ಮ್ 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 ಹೌದು.
ನನ್ನಂಗೆ ಯಾರಿಗೂ ಆಗ್ಬಾರ್ದಂತ ಇಪ್ಪತ್ತು ಸಾವಿರ ಕಲಾವಿದರಿಗೆ ಗೊತ್ತು ನಾನು ನೌಕರಿ ಹಚ್ಚಿರ್ಬೋದು, ಕ ವೇದಿಕೆಗಳು ಕೊಟ್ಟಿರ್ಬೋದು, ಬೇರೆ ಬೇರೆ ಉದ್ಯೋಗಗಳು ಕೊಟ್ಟಿರ್ಬೋದು. ನಾನು ಅವಾಗ ಹೀರೋನೇ ಆದೆ.
ಹ್ಮ್ ಹ್ಮ್
ರಾಜಕೀಯ ಗೊತ್ತಿಲ್ಲದವ್ರಿಗೆ ರಾಜಕೀಯ ಕಲಿಸಿದ್ರು ಇವರು.
ಎಸ್
ನಾಲ್ಕುನೂರ ಎಪ್ಪತ್ತು ಓಟ್ ಬಂತಲ್ಲ ನನಗೆ ಏಳ್ನೂರಕ್ಕೆ, ಈಗ ನಾಳೆ ಎಮ್ ಎಲ್ ಎ ಏನಂದ್ರೆ ಯಾಕೆ ಫಿಫ್ಟಿ ಪರ್ಸೆಂಟ್ ಓಟ್ ಬರಬಾರ್ದು ಅನ್ನುವಂಥ ಒಂದು ಐಡಿಯಾ ಬಂತು.
ಹಾಂ ಹಾಂ ಹೌದು.
ಅವತ್ತೇ ಡಿಸೈಡ್ ಮಾಡಿದೆ.
ಹ್ಮ್
ನೆಕ್ಸ್ಟ್ ಒಂದು ಇಯರ್ಗೆ ಎಮ್ ಎಲ್ ಎ ವಿಧಾನಸಭಾ ಎಲೆಕ್ಷನ್ ಬಂತು. ಆವಾಗ ಪ್ಲ್ಯಾನ್ ಮಾಡಿದೆ, ನಾನು ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಬೇಕು.
ಹ್ಮ್ ಹ್ಮ್ ಹ್ಮ್
ನಿಲ್ಲಬೇಕು ಅಂತಂದಾಗ ಒಂದಿಷ್ಟು ಜನ ಇರ್ತಾರೆ ನೋಡ್ರಿ, ಸುಮ್ಮನೆ ಇವನೇ ನಿಲ್ತಾನೆ ಒಂಥರ ಕಾಲು ಎಳೆ ಥರ ಮಾಡ್ತಾಯಿದ್ರು. ನಾನು ಹೋಗಿ ಎಲ್ಲ ರೆಡಿ ಮಾಡ್ಕೊಂಡು ಟಕ ಟಕ ನಾಮಿನೇಷನ್ ಫೈಲ್ ಮಾಡಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಅಂತ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಹೋದೆ.
ಹ್ಮ್ ಹ್ಮ್
ಫೈಲ್ ಮಾಡಿದಾಗ ಇಮಿಡಿಯೇಟಾಗಿ ಬಿ ಎಸ್ ಪಿ, ಬಹುಜನ ಸಮಾಜವಾದಿ ಪಕ್ಷ,
ಹ್ಮ್ ಎಸ್
ಆ ಲೀಡರ್ಗಳು ಬಂದು ಏನು ಮಾಡಿದ್ರು, ಪಕ್ಷೇತರ ಯಾಕೆ ನಿಂದಿರ್ತೀರಿ, ನಮ್ಮದೇ ಟಿಕೆಟ್ ಕೊಟ್ಟಿದ್ದು ತಗೋರಿ ಅಂತ ಟಿಕೆಟ್ ಕೊಟ್ಟರು.
ಹ್ಮ್ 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 ಹ್ಮ್
ನನಗೆ ಇನ್ನೂ ಖುಷಿ ಆಯ್ತು, ನಂದೊಂದು ಅರ್ಧ ಇದು ಒಂದು ಅರ್ಧ ಬಂದರೆ ಎಮ್ ಎಲ್ ಯಾಕೆ ಆಗಬಾರ್ದು ಅಂತ.
ಹ್ಮ್ ಹೌದು ಹೌದು ಹ್ಮ್
ಬಟ್ ಎಲೆಕ್ಷನ್ ಪ್ರಚಾರಕ್ಕೆ ಹೋದ್ವಿ, ಎಲ್ಲ ಮಾಡಿದ್ವಿ. ಒಬ್ಬ ಬಡವನು ಕೂಡ ಎಲೆಕ್ಷನ್ ಮಾಡ್ಬೋದು ಅನ್ನುವಂಥದ್ದು ಗಟ್ಸ್ ನನ್ನಲ್ಲಿ ಬಂತು.
ಕಾನ್ಫಿಡೆನ್ಸ್ ಬಂತು. ಹೌದು. ಹ್ಮ್ ಹ್ಮ್
ವಿರೋಧಿಗಳು ಬಂದರು, ಯಾರು ತಲೆನೇ ಬಳಸೋಕೆ ಓಡಾಡ್ತಿದ್ರು, ಯಾರು ಮರ್ಡರ್ ಮಾಡೋಕ್ಕೆ ಓಡಾಡ್ತಿದ್ರು.
ಹ್ಮ್ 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 ಓ
ಆ ಟೈಮಲ್ಲಿ ನಾನು ಎದೆಗುಂದಲಿಲ್ಲ, ಎಲ್ಲ ನೋಡಿಬಿಟ್ರು ಆಟ ಬಿಡ ಅಂತ ಹೋದೆ ನಾನು.
ಹ್ಮ್ ಹ್ಮ್
ಫೀಲ್ಡಿಗೆ ಹೋದೆ ಹೋದೆ ಒಂದಿಷ್ಟು ಒಂದಿನ ಏನಾಯ್ತಂದರೆ ಎಕ್ಸೈಡ್ ಪರ್ಸನ್ ಬಂದು, ಅಲ್ಲಪ್ಪ ನೀನು ಹಿಂಗೆ ಹಿಂಗೆ ನಿಂತ್ರೆ ಎಲ್ಲ ಓಟ್ ಹೊಡೆದೋಗ್ತವೆ, ಯಾಕೆ ನಿಲ್ತೀಯಾ, ಈ ಸಲ ನನಗೆ ಬಿಟ್ಕೊಡು ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ನಾನು ಅಂದೆ, ಹೌದು ಕರೆಕ್ಟ್ ಐತೆ ಸರ್, ನೀವೇ ನನಗೆ ಯಾಕೆ ಬಿಟ್ಕೊಡ್ಬಾರ್ದು ಈ ಸಲ, ನನ್ನ ಲಕ್ಕಿ ಇದೆ ಅಂತ ನಾನು ಕೇಳಿದೆ.
ಹ್ಮ್ <laughs>
ಅಂದಾಗ ಅವ್ರಿಗೊಂಥರ ಬೇಜಾರು, ನನಗೊಂಥರ ಖುಷಿ, ಯಾಕೆ ನಾನು ನಿಲ್ಲೇಬೇಕಂತ ಪಣ ತೊಟ್ಟು ಬಂದವರು.
ಹಾಂ ಹಾಂ ಹೌದು. ಹ್ಮ್ ಹ್ಮ್
ಅಲ್ಲ ನಾವೆಲ್ಲ ಇದು ಹಾಕ್ಕೊಂಡವರು ಹಿಂಗೆಲ್ಲ ಇದು ಆಗತ್ತೆ ಅಂದ. ಹೌದು, ನನಗೆ ಕರಿ ಮಸಿ ಬೆಳೆದ್ರೆ ಏನು ಮಾಡ್ತೀರಿ ಅಂದೆ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ನ್ಯಾಷನಲ್ ಪಕ್ಷದಿಂದ ನಿಂತೀನಿ, ನಂದು ನಿಮ್ಮದು ನ್ಯಾಷನಲ್ ಪಕ್ಷಗಳು ಇಬ್ಬರದು, ನಂದು ನ್ಯಾಷನಲ್ ಪಕ್ಷ
ಹೌದು. ಹ್ಮ್ ಹ್ಮ್
ಅಂತೇಳಿ ಅವಾಗ ಆ ಎಲೆಕ್ಷನ್ ಏನು ಪ್ರಿಪೇರ್ ಆದೆ. ಅಲ್ಲಿಂದ ಸ್ವಲ್ಪ ವಿರೋಧಿಗಳು ಜಾಸ್ತಿ ಹುಟ್ಕೊಂಬಿಟ್ರು.
ಹ್ಮ್ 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 ಹ್ಮ್
ಹುಟ್ಕೊಂಡಾಗ ಇನ್ನೂ ನನಗೊಂದು ಟೆಕ್ನಿಕಲ್ ಬಂತು, ಏನು ಮಾಡ್ಬೋದು, ಬಟ್ ಇಲ್ಲಿ ಗ್ಯಾಂಗ್ ಕೆಲಸ ಮಾಡಲ್ಲ, ಒನ್ ಮ್ಯಾನ್ ಶೋ ಕೆಲಸ ಮಾಡುತ್ತೆ.
ಹ್ಮ್ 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 ಎಸ್
ಯಾಕೆ ಅಂತ ಆ ಬಂತು ಅಂದರೆ, ಆ ಫಸ್ಟ್ ಎಲೆಕ್ಷನಲ್ಲಿ ಅನ್ಕೊಂಬಿಟ್ಟೆ ನಾನು, ಸೋಲ್ಸಿದ್ರೆ ನನಗೆ ಸಾವಿರದ ಚಿಲ್ಲರ್ ಓಟ್ ಬಂತು.
ಹ್ಮ್ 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 ಓ ಹ್ಮ್ ಹ್ಮ್ ಓಹೋ ಹ್ಮ್
ನಾನು ಅನ್ಕೊಂಡಿದ್ದು ಬೇರೆ, ಬಂದಿರೋ ಸಾವಿರ ಚಿಲ್ಲರೆ ಓಟು. ಯಾಕಂದರೆ ಯಾರು ಓಟ್ ಹಾಕಿಸ್ಬೇಕಾಗಿತ್ತು ಅವರು ಮಾರ್ಕೊಂಡ್ಬಿಟ್ಟಿದ್ರು,
ಹ್ಮ್
ಯಾರು ಎಲ್ಲಿಂದ ಓಟ್ ಬರ್ಬೇಕಾಗಿತ್ತು ಅವರು ಮಾರ್ಕೊಂಡಿದ್ರು.
ಹ್ಮ್
ಇನ್ನು ನಿಯತ್ತಾಗಿ ಬಿದ್ದರು ಸಾವಿರ ಓಟ್ನು ಬ ದೊಡ್ಡ ಡಿಮ್ಯಾಂಡ್ ಬಿಡ್ರಿ, ಒಬ್ಬ ಮನುಷ್ಯಗೆಲ್ಲಕ್ಕೆ ಒಂದೇ ಒಂದು ಓಟು, ನಂದೇ ಒಂದು ಓಟು ಅನ್ಕೊಳ್ರಿ.
ಎಸ್ ಹೌದು. ಹ್ಮ್ ಹ್ಮ್
ನೀವು ನಿಂತಾಗ ನಾ ಇನ್ನೊಬ್ರಿಗೆ ಹಾಕ್ಬಿಟ್ಟು ನೀವು ಸೋಲ್ತೀರಿ ಅಲ್ವಾ?
ಎಸ್ ಆಬ್ವಿಯಸ್ಲಿ.
ಆ ಒಂದು ಓಟು ಎಷ್ಟು ಡಿಮ್ಯಾಂಡ್ ಇದೆ. ಅವತ್ತು ನಾನು ಡಿಸೈಡ್ ಮಾಡಿದ ಮೇಲೆ ಅವತ್ತು ನನಗೊಂಥರ ಬೇಜಾರು ಏನಂತಂದರೆ, ಇವರೆಲ್ಲ ಜೊತೆಗಿರೋರೆಲ್ಲ ಮೋಸ ಮಾಡಿಬಿಟ್ರು, ಇಲ್ಲಿ ಗ್ಯಾಂಗ್ ಕೆಲಸ ಇಲ್ಲ, ಒನ್ ಮ್ಯಾನ್ ಶೋ ಮಾಡಬೇಕು.
ಹ್ಮ್ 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 ಹ್ಮ್
ಕೂತ್ಕೊಂಡು ಒಂದಿಷ್ಟು ಇತಿಹಾಸಗಳು, ಇವತ್ತು ಕಿತ್ತೂರು ಚೆನ್ನಮ್ಮ ಹೊಡೆದವ್ರು ಯಾರು, ಸಿಂಧೂರು ಲಕ್ಷ್ಮಣ್ ಹೊಡೆದವ್ರು ಯಾರು, ಸಂಗೊಳ್ಳಿ ರಾಯಣ್ಣ ಹೊಡೆದವ್ರು ಯಾರು, ಟಿಪ್ಪು ಸುಲ್ತಾನ್ ಹೊಡೆದವ್ರು ಯಾರು, ಈ ಥರ ಒಂದು ನನ್ನ ಮೈಂಡಲ್ಲಿ ಓಡ್ತಾಯಿತ್ತು.
ಹ್ಮ್ ಎಸ್ ಹ್ಮ್ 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 ಹ್ಮ್
ಆ ಹಿಸ್ಟ್ರಿನ ಮೆಲುಕು ಹಾಕಿದೆ. ಓ, ಇಲ್ಲಿ ನನ್ನ ಜೊತೆಗೆ ಯಾರು ಇರಬಾರ್ದು. ಯಾಕೆ ಇರಬಾರ್ದು ಅಂದರೆ ನಾನೇನು ಕೆಲಸ ಮಾಡ್ತೀನಿ ಎಲ್ಲ ಹೇಳ್ಕೊಡ್ತಾರೆ.
ಹ್ಮ್
ಸರ್ ಇವತ್ತು ಇಲ್ಲಿ ಹೊಂಟ್ರ, ಇವತ್ತು ಇಲ್ಲಿ ಹೊಂಟ್ರ, ಅಲ್ಲಿ ಇವ್ರಿಗೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹೌದು. ಹ್ಮ್
ಅನ್ಕೊಂಡು ಏನು ಮಾಡಿದೆ ಹೇಳಿ, ಒನ್ ಮ್ಯಾನ್ ಆದೆ. ಎಲ್ಲ ಫ್ರೆಂಡ್ಶಿಪ್ ಇಟ್ಕೊಂಡೆ. ಇಂಪಾರ್ಟೆಂಟ್ ಏನು ಹೇಳಕ್ಕೆ ಯಾರಿಗೂ ಹೇಳ್ಕೊಡಕ್ಕೆ ಸ್ಟಾ ಮಾಡಲಿಲ್ಲ ನಾನು.
ಗುಟ್ಟುಗಳನ್ನ ಯಾರಿಗೆ ಹೇಳ್ಬಾರ್ದು ಅಂತ.
ಹಾಂ, ಡಿಸೈಡ್ ಮಾಡಿದೆ.
ಹ್ಮ್ ಹ್ಮ್
ಆ ಡಿಸೈಡೇ ನನಗೆ ಇವತ್ತು ಎತ್ತರ ಮಟ್ಟಕ್ಕೆ ಕರ್ಕೊಂಬಂತು.
ಓ ಹೋ ಹೋ ಹೋ
ಅಂದರೆ ಇಲ್ಲೇನಾಯ್ತು, ನಾವು ಬೆಳೆದಂಗೆ ಶತ್ರುಗಳು ಜಾಸ್ತಿ ಆಗ್ತಾರೆ. ಶತ್ರುಗಳಂದ್ರೆ ನನ್ನ ಪ್ರಕಾರ ಹಂದಿಗಳು. ಸ್ವಚ್ಛ ಮಾಡ್ಕೊಂಡು ಬಾ, ಮುಂದೆ ಬಾ, ಮುಂದೆ ಬಾ ಅಂತ ಅನ್ನೋ ಥರ ಹಂದಿಗಳು ಉಟ್ಕೊಂಡ್ರು.
ಓ ಹೋ ಹೋ ಹೋ
ಅಲ್ಲಿರೋದ್ರೊಬ್ಬ ಫೋನ್ ಮಾಡಿ ಹೇಳ್ತಿದ್ದ.
ಎಸ್.
ನನಗೊಂಥರ ಖುಷಿ, ಈ ಥರ ಎದುರಿಸೋದಂದ್ರೆ ಭಾಳ ಖುಷಿ. ಇದ್ರ ಮಧ್ಯೆ ಸುಮಾರು ಸತಿ ಜೈಲಿಗೆ ಹೋಗೋದು ಬರೋದು ಹೋಗೋದು ಬರೋದು ಒಂಥರ ಇದು ಆಗ್ಬಿಡ್ತು.
ಹಂಗ ಸರ್?
ಹಾಂ, ಈ ಬೇರೆ ಬೇರೆ ಊರಿಗೆ ಹೋಗಿ ಟಿಫನ್ ಮಾಡಿ ಬಂದಂಗೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೇದಕ್ಕೆ, ಯಾವ್ದು ಕೆಟ್ಟದ್ದು ಮಾಡಿದ್ರೆ ನನಗೆ ಇದಾಗೋದು.
ಓಕೆ.
ಬಟ್ ಇದ್ರ ಮಧ್ಯೆನೂ ಪಿತೂರಿ ಮಾಡಿದರು.
ಹ್ಮ್ ಹ್ಮ್
ಆಮೇಲೆ ನನ್ನ ನನ್ನ ಕಾರಿಗೆ ಇವತ್ತೆಲ್ಲ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೆ. ಕಾರಣ ಏನಂದರೆ, ಕೊಲ್ಲೂರು ನೂರು ಜನ.
ಈ ಕಾರ್ಗೆ ಸಿ ಸಿ ಕ್ಯಾಮ್ರಾ?
ಹೌದು,
ಹಾಂ ಹಾಂ
ಕೊಲ್ಲೂರು ನೂರು ಜನ, ಉಳ್ಸೋನು ಒಬ್ಬನೇ, ಆ ಭಗವಂತ.
ಹ್ಮ್ ಹ್ಮ್ ಹ್ಮ್
ಆ ಭಗವಂತ ಯಾರ ಮನಸ್ಸಲ್ಲೇ ಇವತ್ತು ನನ್ನ ಕಾರಲ್ಲಿ ಅದೇ ಇದು ಗಾಂಜಾ ಅಥವಾ ದೋ ನಂಬರ್ ನೋಟು ಅಥವಾ ಈ ಕಂಟ್ರಿ ಪಿಸ್ತೂಲ್ಗಳು ಇಡುವಂಥ ಪ್ಲ್ಯಾನ್ಗಳು ಮಾಡಿದ್ರು ಆ ಎರಡು ಸಾವಿರದ ಹದಿಮೂರಲ್ಲಿ.
ಹ್ಮ್ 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 ಹ್ಮ್
ಅಣ್ಣ ನೀನು ಎಚ್ಚರವಾಗಿರು, ಆದಷ್ಟು ಸಿ ಸಿ ಕ್ಯಾಮ್ರಾ ಇರೋ ಜಾಗದಾಗ ಗಾಡಿ ನಿಲ್ಲಿಸು ಅಂತ.
ಓ
ನಿನ್ಗೆ ಹಿಂಗೆ ಹಿಂಗೆ ಆಗುತ್ತೆ, ಯಾಕೆ ಇಲೆಕ್ಷನ್ ಅವ್ರು ಗೆದ್ದಾರ, ಅದ್ರ ಅದ್ರ ಮಧ್ಯೆ ಒಂದು ಇದಕ್ಕೆ ಹೋಗಿ ಬಂದಿದ್ದೆ ನಾನು, ಏನಂದ್ರೆ ಜೈಲಿಗೆ ಹೋಗಿ ಬಂದು ನಂದೇ ಗೆಲುವಾಗಿತ್ತು.
ಹ್ಮ್ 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 ಹ್ಮ್
ಇವ್ ಹಿಂಗೂ ಸೋತಿಲ್ಲಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬೇರೆ ಬೇರೆ ಪ್ಲ್ಯಾನ್ಗಳೆಲ್ಲ ಮಾಡ್ತಾನೆ ಇದ್ರು.
ಹ್ಮ್ ಹೋ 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 ಎಸ್ ಹಾಂ
ಸಕ್ಸಸ್ ಆಗಲಿಲ್ಲ ಅವರು. ಅವಾಗ ಒಬ್ಬ ಮನುಷ್ಯ ಹಿಂಗಿದೆ ನೋಡ್ರಿ ಅಂತಂದ್ರೆ, ಯಾಕೆ ನನ್ನ ಕಾರಿಗೆ ನಾನು ಸಿ ಸಿ ಕ್ಯಾಮ್ರಾ ಕೂರಿಸ್ಕೋಬಾರ್ದು?
ಹ್ಮ್ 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 ಹ್ಮ್
ಅದು ಒಂಥರ ವೆರೈಟಿ ಆಗ್ಬಿಡ್ತು ಇತಿಹಾಸದಾಗೆ.
ಹ್ಮ್ ಹ್ಮ್
ಯಾರು ಆ ಟೈಮಲ್ಲಿ ಯಾರ ಕಾರಿಗೆ ಇರುತ್ತೆ? ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಫಸ್ಟ್ ಕೂರ್ ಫಸ್ಟ್ ಕಾರಿಗೆ ನಾನೇ ಕೂರಿಸಿದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹೆಂಗೋ ಆಲ್ಟರ್ನೇಟ್ ಪ್ಲ್ಯಾನ್ ಮಾಡಿ ಏನೇನೋ ಮಾಡಿ ಅದು ಸಕ್ಸಸ್ ಆಯ್ತು.
ಹ್ಮ್ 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 ಹ್ಮ್
ಇವತ್ತಿಗೂ ಸಕ್ಸಸ್ ಇದೆ.
ಹೋ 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 ಹೋ
ಇವತ್ತು ನನ್ನ ಕಾರ್ ಹತ್ರ ಯಾರು ಬಂದರು ಏನು ಹೋದರು ಎಲ್ಲ ಗೊತ್ತಾಗುತ್ತೆ ಅದು.
ಹ್ಮ್ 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 ಹ್ಮ್
ಅಷ್ಟೊಂದು ಐಡಿಯಾಗಳು ಇಟ್ಕೊಂಡು ಮಾಡಿದೆ.
ಹೋ ಹೋ
ಅದಾದಮೇಲೆ ಈ ಪಾಲಿಟಿಕ್ಸ್ ಜೊತೆಗೆ ಈ ಸಂಘಟನೆಗಳು ಬೇಕನ್ನಿಸ್ತು ನನಗೆ.
ಹ್ಮ್ ಹ್ಮ್
ಅವಾಗ ನಾನು ಡಿಸೈಡ್ ಮಾಡಿದ್ದೆ ಫಸ್ಟು ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ, ನಾರಾಯಣಗೌಡರದ್ದು.
ಕರ್ನಾಟಕ ರಕ್ಷಣಾ ವೇದಿಕೆ,
ಅದರಿಂದ ನಾನು ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡಿದೆ. ಬಟ್ ಅಲ್ಲೂ ಪಿತೃಗಳಿದ್ದು, ಅಲ್ಲೂ ಆಚೆ ಬಂದೆ.
ಎಸ್ ಹ್ಮ್ ಹ್ಮ್
ಆಚೆ ಬಂದ್ಮ್ಯಾಗ ಈ ಪಿತೃಗಳಿಗೆ ಸಿಲುಕಿ ಜೈಲಿಗೆ ಹೋಗಿ ಬಂದಮೇಲೆ ನಾನು ಒಬ್ಬಂಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರು.